ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ 8ನೇ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಸಾಫಲ್ಯ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಸಾಮರ್ಥ್ಯ 1. ಕೊಟ್ಟಿರುವ ಪದಗಳನ್ನು ನಾಣ್ಣುಡಿ, ಪದಪುಂಜ, ನುಡಿಗಟ್ಟು, ಸೌಮ್ಯೋಕ್ತಿಗಳನ್ನು ವಿಂಗಡಿಸಿ ಬರೆಯಿರಿ. ದಯವಿಟ್ಟು ನಿಮ್ಮ ಪುಸ್ತಕ ಕೊಡಿ. ಹಿತ್ತಾಳೆ ಕಿವಿ, ಮನೆ ಬೆಳಗಿ, ಅತಿಯಾಸೆ ಗತಿಕೇಡು, ಕ್ಷಮಿಸಿರಿ, ಮನಕಾನಂದ, ಮಾರು ಹೋಗು, ಆರೋಗ್ಯವೇ ಭಾಗ್ಯ. ಇವುಗಳನ್ನು ಏನು ಮಾಡಬೇಕು? ನಾಣ್ಣುಡಿ ಯಾವುದು, ಪದಪುಂಜ ಯಾವುದು, ನುಡಿಗಟ್ಟು ಯಾವುದು, ಸೌಮ್ಯೋಕ್ತಿ ಯಾವುದು ಅನ್ನುವಂತಹ ಪದಗಳನ್ನು ಆಯ್ಕೆ ಮಾಡಿ ಬರೀಬೇಕಾಗಿದೆ. ನಾಣ್ಣುಡಿ ಅಂದರೆ ಏನಂತ ಹೇಳಿದ್ದೀನಿ ನಿಮಗೆ? ಗಾದೆಗಳು. ಇಲ್ಲಿ ಯಾವ್ಯಾವ ಗಾದೆಗಳಿದೆ ನೋಡಿ ಇಲ್ಲಿ. ಅತಿಯಾಸೆ ಗತಿಕೇಡು, ಆರೋಗ್ಯವೇ ಭಾಗ್ಯ. ಪದಪುಂಜಗಳು ಯಾವುದು? ಮನೆ ಬೆಳಗಿ, ಮನಕಾನಂದ. ನುಡಿಗಟ್ಟುಗಳು ಹಿತ್ತಾಳೆ ಕಿವಿ, ಮಾರು ಹೋಗು. ಸೌಮ್ಯೋಕ್ತಿಗಳು ದಯವಿಟ್ಟು ನಿಮ್ಮ ಪುಸ್ತಕ ಕೊಡಿ, ಕ್ಷಮಿಸಿರಿ. ಸಾಮರ್ಥ್ಯ 2. ಗದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಗದ್ಯ ಭಾಗವನ್ನು ಗಮನಿಸ್ಕೊಳ್ಳಿ. ಭಾರತ ಬ್ರಿಟಿಷರ ಆಡಳಿತಕ್ಕೆ ಸೇರಿದ್ದ ಕಾಲ. ಅವರ ಆಡಳಿತದಿಂದ ಬಿಡಿಸಿಕೊಂಡು ಭಾರತವನ್ನು ಸ್ವತಂತ್ರವಾದ ದೇಶವನ್ನಾಗಿ ಮಾಡಲು ಹಲವಾರು ಭಾರತೀಯರು ಹೋರಾಟ ಮಾಡುತ್ತಿದ್ದರು. ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಎಂಬುದೊಂದು ಹಳ್ಳಿ. ಆ ಹಳ್ಳಿಯಲ್ಲಿ ದೇಶಭಕ್ತರೊಬ್ಬರು ಭಾಷಣ ಮಾಡುತ್ತಿದ್ದರು. ಅವರ ಭಾಷಣದಲ್ಲಿ ವಿದೇಶಿ ವಸ್ತುಗಳನ್ನು ತ್ಯಜಿಸಿ ನಮ್ಮ ದೇಶದಲ್ಲೇ ತಯಾರು ಮಾಡಿದ ಬಟ್ಟೆಗಳನ್ನು ತೊಡಬೇಕು ಎಂದೆಲ್ಲ ಹೇಳುತ್ತಿದ್ದರು. ಆ ಮಾತು ಕೇಳುತ್ತಿದ್ದ 8-10 ವರ್ಷದ ಒಬ್ಬ ಬಾಲಕ ತನ್ನ ತಲೆ ಮುಟ್ಟಿ ನೋಡಿದ. ಅವನ ತಲೆಯ ಮೇಲೆ ವಿದೇಶಿ ಟೊಪ್ಪಿಗೆ ಇತ್ತು. ಕೂಡಲೇ ಟೊಪ್ಪಿಗೆಯನ್ನು ತೆಗೆದು ನೆಲಕ್ಕೆಸೆದ. ಹೀಗೆ ಟೊಪ್ಪಿಗೆ ನೆಲಕ್ಕೆಸೆದ ಹುಡುಗನ ಹೆಸರು ಮೈಲಾರಿ ಮಹಾದೇವ. ಮಹಾದೇವ 12-13ರ ಹರೆಯ. ವಿಜಯಪುರ ಜಿಲ್ಲೆಯಲ್ಲಿ ಕಲಾದಗಿ ಎಂಬ ಒಂದು ಗ್ರಾಮವಿದೆ. ಅಲ್ಲಿ ಆ ಕಾಲದಲ್ಲಿ ಖಾದಿ ಬಟ್ಟೆಗಳನ್ನು ತಯಾರು ಮಾಡುತ್ತಿದ್ದರು. ಮಹಾದೇವ ಅಲ್ಲಿಗೆ ಹೋದ. ಅಲ್ಲಿ ಖಾದಿಯನ್ನು ತಯಾರಿಸುವುದು ಹೇಗೆ ಎಂದು ತಿಳಿದುಕೊಂಡ. ಖಾದಿಯನ್ನು ಹೊತ್ತು ಊರೂರು ತಿರುಗಿ ಮಾರಾಟ ಮಾಡಿದ. ಖಾದಿ ಬಳಕೆಯನ್ನು ಕುರಿತು ಪ್ರಚಾರವನ್ನೂ ನಡೆಸಿದ.
ಈ ಗದ್ಯ ಭಾಗಕ್ಕೆ ಸಂಬಂಧಿಸಿದ ಹಾಗೆ ಎರಡು ಪ್ರಶ್ನೆಗಳಿದೆ. ಒಂದನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಮಹಾದೇವ ಖಾದಿ ಬಳಕೆಯ ಪ್ರಚಾರವನ್ನು ಮಾಡಲು ಏನು ಮಾಡಿದ? ಉತ್ತರವನ್ನು ಗಮನಿಸ್ಕೊಳ್ಳಿ. ಮಹಾದೇವ 12-13ರ ಹರೆಯ. ವಿಜಯಪುರ ಜಿಲ್ಲೆಯಲ್ಲಿ ಕಲಾತಗಿ ಎಂಬ ಒಂದು ಗ್ರಾಮವಿದೆ. ಅಲ್ಲಿ ಆ ಕಾಲದಲ್ಲಿ ಖಾದಿ ಬಟ್ಟೆಗಳನ್ನು ತಯಾರು ಮಾಡುತ್ತಿದ್ದರು. ಮಹಾದೇವ ಅಲ್ಲಿಗೆ ಹೋದ. ಅಲ್ಲಿ ಖಾದಿಯನ್ನು ತಯಾರಿಸುವುದು ಹೇಗೆ ಎಂದು ತಿಳಿದುಕೊಂಡ. ಖಾದಿಯನ್ನು ಹೊತ್ತು ಊರೂರು ತಿರುಗಿ ಮಾರಾಟ ಮಾಡಿದ. ಖಾದಿ ಬಳಕೆಯನ್ನು ಕುರಿತು ಪ್ರಚಾರವನ್ನು ನಡೆಸಿದ. ಎರಡನೆಯ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಮೈಲಾರಿ ಮಹಾದೇವ ಟೊಪ್ಪಿಗೆಯನ್ನು ಎಸೆಯಲು ಕಾರಣವೇನು? ಮಾದರಿ ಉತ್ತರವನ್ನು ಗಮನಿಸ್ಕೊಳ್ಳಿ. ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಎಂಬುದೊಂದು ಹಳ್ಳಿ. ಆ ಹಳ್ಳಿಯಲ್ಲಿ ದೇಶಭಕ್ತರೊಬ್ಬರು ಭಾಷಣ ಮಾಡುತ್ತಿದ್ದರು. ಅವರ ಭಾಷಣದಲ್ಲಿ ವಿದೇಶಿ ವಸ್ತುಗಳನ್ನು ತ್ಯಜಿಸಿ ನಮ್ಮ ದೇಶದಲ್ಲೇ ತಯಾರು ಮಾಡಿದ ಬಟ್ಟೆಗಳನ್ನು ತೊಡಬೇಕು ಎಂದೆಲ್ಲ ಹೇಳುತ್ತಿದ್ದರು. ಆ ಮಾತು ಕೇಳುತ್ತಿದ್ದ 8-10 ವರ್ಷದ ಒಬ್ಬ ಬಾಲಕನಾದ ಮೈಲಾರಿ ಮಹಾದೇವ ತನ್ನ ತಲೆ ಮುಟ್ಟಿ ನೋಡಿದ. ಅವನ ತಲೆಯ ಮೇಲೆ ವಿದೇಶಿ ಟೊಪ್ಪಿಗೆ ಇತ್ತು. ಕೂಡಲೇ ಟೊಪ್ಪಿಗೆಯನ್ನು ತೆಗೆದು ನೆಲಕ್ಕೆಸೆದ. ಸಾಮರ್ಥ್ಯ 3. ಹೇಳಿಕೆಗಳನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 1. ಕೊಟ್ಟಿರುವ ಪದಪುಂಜಕ್ಕೆ ಅರ್ಥ ಬರೆದು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಆ ತೀರ್ಥಕ್ಷೇತ್ರ ಅರ್ಥ ಏನು? ಪುಣ್ಯಕ್ಷೇತ್ರ. ನಮ್ಮ ನಾಡಿನಲ್ಲಿ ಅನೇಕ ತೀರ್ಥಕ್ಷೇತ್ರಗಳಿವೆ. ಎರಡನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕೊಟ್ಟಿರುವ ಪದಕ್ಕೆ ಅರ್ಥ ಬರೆದು ಸ್ವಂತ ವಾಕ್ಯದಲ್ಲಿ ಬರೆಯಿರಿ.
ಹಿಮ್ಮೆಟ್ಟಿಸು ಅರ್ಥ ಏನು? ಓಡಿಸು.
ಭಾರತದ ಸೇನೆಯು ಪಾಕಿಸ್ತಾನದ ಸೇನೆಯನ್ನು ಹಿಮ್ಮೆಟ್ಟಿಸಿತು. ಪ್ರಶ್ನೆ ಸಂಖ್ಯೆ 3. ಕೊಟ್ಟಿರುವ ಪದಕ್ಕೆ ಭಿನ್ನಾರ್ಥ ಬರೆದು ವಾಕ್ಯದಲ್ಲಿ ಬರೆಯಿರಿ. ಅಲೆ ಹಾಗಂದರೆ ಬೇರೆ ಬೇರೆ ಅರ್ಥಗಳಿವೆ. ಒಂದು ಸುತ್ತಾಡು, ಮತ್ತೊಂದು ನೀರಿನ ತೆರೆ. ಇದಕ್ಕೆ ವಾಕ್ಯವನ್ನು ಕೊಟ್ಟಿದೆ, ಮಾದರಿಯನ್ನು ಗಮನಿಸ್ಕೊಳ್ಳಿ. ವಿದ್ಯಾರ್ಥಿ ಶಾಲಾ ಅವಧಿಯಲ್ಲಿ ಶಾಲೆಗೆ ಬಾರದೆ ಅಲ್ಲಿ ಇಲ್ಲಿ ಅಲೆದಾಡಬಾರದು. ಇದು ಸುತ್ತಾಡು ಎನ್ನುವಂತಹ ಅರ್ಥ ಬರುವಂತಹ ಅಲೆ ಅನ್ನುವಂತಹ ಪದಕ್ಕೆ ವಾಕ್ಯವನ್ನು ಮಾಡಿದೆ. ಇನ್ನೊಂದು ನೋಡಿ, ನಾವು ಪ್ರವಾಸ ಹೋದಾಗ ಸಮುದ್ರದ ಅಲೆಗಳೊಂದಿಗೆ ಆಡುತ್ತೇವೆ. ಪ್ರಶ್ನೆ ಸಂಖ್ಯೆ 4. ಕೊಟ್ಟಿರುವ ಪದಕ್ಕೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಪದವನ್ನು ಗಮನಿಸ್ಕೊಳ್ಳಿ. ಭೂಮಿ, ಅದಕ್ಕೆ ಸಮಾನಾರ್ಥಕ ಬರುವಂತಹ ಎರಡು ಪದಗಳನ್ನು ಬರೀಬೇಕು. ನಾನು ಇಲ್ಲಿ ಎರಡಕ್ಕಿಂತ ಹೆಚ್ಚು ಪದಗಳನ್ನು ಕೊಟ್ಟಿದ್ದೀನಿ. ಪೃಥ್ವಿ, ನೆಲ, ಧರೆ, ಧರಣಿ, ಧರಿತ್ರಿ. ಯಾವುದಾದ್ರೂ ಎರಡು ಪದಗಳನ್ನು ಬರೆದ್ರೆ ಸಾಕು.
ಸಾಮರ್ಥ್ಯ 4. ಕೊಟ್ಟಿರುವ ಪದಗಳ ಅರ್ಥ ವ್ಯತ್ಯಾಸವನ್ನು ಬರೆದು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಪದವನ್ನು ಗಮನಿಸ್ಕೊಳ್ಳಿ. ಕರೆ ಹಾಗಂದರೆ ಅರ್ಥ ಏನು? ಕೂಗು. ಖರೆ ಹಾಗಂದರೆ ಸತ್ಯ. ಈ ಪದಗಳಿಗೆ ನೀವು ವಾಕ್ಯ ರಚನೆಯನ್ನು ಮಾಡಬೇಕು. ಮಾದರಿಯನ್ನು ಗಮನಿಸ್ಕೊಳ್ಳಿ. ಕರೆ, ನಾನು ಆಟ ಆಡಲು ಹೋದಾಗ ನಮ್ಮ ತಂದೆ ನನ್ನನ್ನು ಕರೆದರು. ಖರೆ, ನಾವು ಯಾವಾಗಲೂ ಖರೆಯನ್ನೇ ಹೇಳಬೇಕು. ಸಾಮರ್ಥ್ಯ 5. ಕೊಟ್ಟಿರುವ ವಾಕ್ಯವನ್ನು ಬರೆದುಕೊಂಡು ಲೇಖನ ಚಿಹ್ನೆಯನ್ನು ಹಾಕಿರಿ. ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಮಹಾಭಾರತದಲ್ಲಿ ಧರ್ಮಕ್ಕೆ ಜಯವುಂಟು ಎಂದು ಹೇಳಿದೆ. ಇಲ್ಲಿ ಯಾವ ಲೇಖನ ಚಿಹ್ನೆಯನ್ನು ಹಾಕಿದೆ? ಉದ್ಧರಣ ಚಿಹ್ನೆಯನ್ನು ಹಾಕಿದೆ. ಧರ್ಮಕ್ಕೆ ಜಯ ಉಂಟು ಎನ್ನುವಂತಹ ಹೇಳಿಕೆ ನಾವು ಹೇಳಿರುವಂಥದ್ದಲ್ಲ. ಹಾಗಾಗಿ ಅದಕ್ಕೆ ಇನ್ನೊಬ್ಬರು ಹೇಳಿರುವಂತಹ ಹೇಳಿಕೆಗೆ ಯಥಾವತ್ತಾಗಿ ಬರೆದಾಗ ನಾವು ಬಳಸುವಂತಹ ಲೇಖನ ಚಿಹ್ನೆ ಉದ್ಧರಣ ಚಿಹ್ನೆ. ಹಾಗಾಗಿ ಧರ್ಮಕ್ಕೆ ಜಯ ಉಂಟು ಎನ್ನುವಂತಹ ಇದಕ್ಕೆ ನಾವು ಉದ್ಧರಣ ಚಿಹ್ನೆಯನ್ನು ಹಾಕಬೇಕು. ಕೊನೆಯಲ್ಲಿ ಪೂರ್ಣ ವಿರಾಮವನ್ನು ಹಾಕಬೇಕು. ಸಾಮರ್ಥ್ಯ 6. ಕೊಟ್ಟಿರುವ ಪದ್ಯದ ಸಾಲುಗಳನ್ನು ಬರೆದುಕೊಂಡು ಗುರು ಲಘುಗಳನ್ನು ಗುರುತಿಸಿ. ಪದ್ಯವನ್ನು ಬರ್ಕೊಳ್ಳಿ. ಗುರು ಲಘುಗಳನ್ನು ಹಾಕಲಿಕ್ಕೆ ನಿಯಮವನ್ನು ತಿಳ್ಕೋಬೇಕು. ಗುರು ಆಗಲಿಕ್ಕೆ ಯಾವ್ಯಾವ ನಿಯಮ ಇದೆ ಅನ್ನುವಂಥದ್ದನ್ನು ತಿಳ್ಕೊಂಡ್ರೆ ನಿಮಗೆ ಈಸಿಯಾಗಿ ಇಲ್ಲಿ ಗುರು ಲಘುಗಳನ್ನು ಗುರುತಿಸ್ಬೋದು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ನೋಡಿ, ಇಲ್ಲಿ ನೆನ್ಪು ಮಾಡ್ಕೊಳ್ಳಿ. ಹಾ ಅಂತಗೆ ನಾನು ಗುರು ಹಾಕಿದ್ದೀನಿ, ಹಾಗಂದರೆ ಒತ್ತಕ್ಷರದ ಹಿಂದಿನ ಅಕ್ಷರ ಇದೆ. ಚೇಗೆ ಗುರು ಹಾಕಿದ್ದೀನಿ ಅಂದರೆ ದೀರ್ಘಾಕ್ಷರ, ಅದು ಗುರು ಹಾಕಿದ್ದೀನಿ. ಹೂ ಅನ್ನುವಂಥದ್ದು ಲಘು. ಕಾಗೆ ನಾನು ಗುರು ಹಾಕಿದ್ದೀನಿ. ಯಾಕೆ ಹಾಕಿದ್ದೀನಿ? ಒತ್ತಕ್ಷರದ ಹಿಂದಿನ ಅಕ್ಷರ. ಇಲ್ಲಿ ನಾಲ್ಕೆ ನಾ ಒತ್ತಿದೆ, ಆ ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿದ್ದರಿಂದ ಗುರು ಹಾಕಿದ್ದೀನಿ. ಹೀಗೆ ದೀರ್ಘಾಕ್ಷರಗಳು ಎಲ್ಲವೂ ಗುರು ಆಗುತ್ತೆ, ಒತ್ತಕ್ಷರದ ಹಿಂದಿನ ಅಕ್ಷರ ಎಲ್ಲ ಗುರು ಆಗುತ್ತೆ. ಅದನ್ನು ನೆನಪಿನಲ್ಲಿಟ್ಕೊಂಡು ನಿಯಮವನ್ನು ತಿಳ್ಕೊಂಡು ನೀವು ಲಘು ಗುರುಗಳನ್ನು ಗುರುತಿಸಿ. ಈ ವಿಡಿಯೋ ನೋಡುವುದರ ಮೂಲಕ ಸಾಫಲ್ಯ ಪರೀಕ್ಷೆಯನ್ನು ಹೇಗೆ ಬರೀಬಹುದು ಅನ್ನುವಂಥದ್ದಕ್ಕೆ ನೀವು ಸಿದ್ಧರಾಗ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.